Darshan ಕ್ರೌರ್ಯದ ಕಥೆಯ ಬಗ್ಗೆ ನಿನ್ನೆಯಷ್ಟೇ ಸುದೀಪ್ ಅವರು ಮಾತನಾಡಿದರು. ಗೆಳೆತನಕ್ಕಿಂತ ನ್ಯಾಯ ಮುಖ್ಯ ಅನ್ನುವಂಥ ಮಾತುಗಳನ್ನು ಹೇಳಿದರು. ಈಗ ನಟ ಉಪೇಂದ್ರ ಅವರು ಕೂಡ ಪಾರದರ್ಶಕ ತನಿಖೆ ಆಗಬೇಕು, ಸಾಕ್ಷಿಗಳನ್ನು ಕೂಡ ಜನರ ಮುಂದಿಡಬೇಕು ಅಂದಿದ್ದಾರೆ. ಇನ್ನೊಂದು ಕಡೆಯಲ್ಲಿ ನಟಿ ರಮ್ಯಾ ಸಿಟ್ಟು ಹೊರ ಹಾಕಿದ್ರೆ ನಿರ್ಮಾಪಕ ಉಮಾಪತಿ ಯಾರು ತಗಡು ಅನ್ನುವಂಥದ್ದು ಗೊತ್ತಾಯ್ತಾ ಅಂತ ಕಾಲೆಳೆದಿದ್ದಾರೆ.
ಅಯ್ಯೋ ತಗಡೆ, ನಿನಗೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ.
ನಾನು ತಗಡೆ ಇರ್ಬೋದು, ನಾಳೆ ದಿವಸ ಚಿನ್ನದ ತಗಡ ಹಾಕ್ತೀನಿ ಸರ್. ಹಿಂಗೇ ಜೀವನ ಇರಲ್ಲ, ಎಲ್ಲ ಒಂದ್ ಕಡೆ ಹಿಂಗ್ ಬೀಳುತ್ತೆ.
ಕನ್ನಡ ಚಿತ್ರರಂಗದಲ್ಲಿ ಮಹಾರಾಜನಂತೆ ಮೆರೆದಾಡ್ತಾ ಇದ್ದಂತ darshan ಈಗ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ. ಹಾಗಾಗಿನೇ ಮೊದಲಿದ್ದಂತ ಗತ್ತು, ಗಮ್ಮತ್ತು, ದೌಲತ್ತು ಈಗ ದರ್ಶನ್ಗಿಲ್ಲ. ಕೈ ಕೊಟ್ಕೊಂಡು ತಲೆ ಬಾಗಿಸ್ಕೊಂಡು ಪೊಲೀಸರ ಎದುರು ಮಂಡಿಯೂರಬೇಕಾದಂತ ಸ್ಥಿತಿ ಬಂದಿದೆ. ಹೋದಲ್ಲಿ ಬಂದಲ್ಲಿ ಅಭಿಮಾನಿಗಳಿಗೆಲ್ಲ ಕೈ ಬೀಸ್ತಾ ಇದ್ದಂತ ದರ್ಶನ್ದು ಈಗ ಅಭಿಮಾನಿಗಳಿಗೆ ಮುಖ ತೋರಿಸೋಕೂ ಆಗದ ಶೋಚನೀಯ ಸ್ಥಿತಿ. darshan ಅನ್ನೋ ಹೀರೋ ಅಭಿಮಾನಿಯನ್ನೇ ಕೊಂದ ಕೇಸ್ನಲ್ಲಿ ಸಿಲುಕಿರುವಂತದ್ದು ಚಿತ್ರರಂಗದವರನ್ನ ದಿಗ್ಭ್ರಮೆಗೆ ತಳ್ಳಿದೆ. ಎಷ್ಟು ದಿನ ಸುಮ್ಮನಿದ್ದಂತ ಅತಿರಥ ಮಹಾರಥರು, ನಟ ನಟಿಯರು ಈಗ darshan ಕ್ರೂರ ಮನಸ್ಥಿತಿಗೆ ಛೀಮಾರಿ ಹಾಕ್ತಾ ಇದ್ದಾರೆ. ನಿನ್ನೆಯಷ್ಟೇ ನಟ ಸುದೀಪ್ darshan ಪ್ರಕರಣದ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ರು. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಆದವರಿಗೆ ಶಿಕ್ಷೆ ಆಗ್ಬೇಕು, ತಪ್ಪು ಯಾರೇ ಮಾಡಿದ್ರೂ ತಪ್ಪೇ ಅಂದಿದ್ರು.
ಕಲಾವಿದರ ಹೆಸರಾಗ್ಲಿ ಇನ್ನೊಬ್ಬರ ಹೆಸರು ಬರಲ್ಲ ಸರ್ ಇಲ್ಲಿ. ನನಗೆ ನನಗೆ ಬರೋದೇನಂತಂದ್ರೆ ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋದು ತಪ್ಪಾಗುತ್ತೆ, ವಿರುದ್ಧವಾಗಿ ಮಾತಾಡೋದು ತಪ್ಪಾಗುತ್ತೆ. ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಸರ್, ಆ ಹೆಣ್ಮಗುಗೆ ನ್ಯಾಯ ಸಿಗಬೇಕು. ಎಲ್ಲೋ ಪಾಪ ಓಡಾಡ್ಕೊಂಡು ಆ ರಸ್ತೆಲ್ಲ ಹತ್ರ ಬಿದ್ದಿದ್ರಲ್ಲ, ಭಾಳ ಬದುಕಬೇಕಾದ ರೇಣುಕಾಸ್ವಾಮಿಯವರು, ಅವ್ರಿಗೆ ನ್ಯಾಯ ಸಿಗಬೇಕು. ಹುಟ್ಟಬೇಕಾಗಿರೋ ಆ ಮಗುಗೆ ನ್ಯಾಯ ಸಿಗಬೇಕು. Everybody's heart goes out to that family, and not only that family. ಏನೋ ಸರ್ ಅದೇನೋ ಸರಿ ಕಾಣಿಸ್ತಾ ಇಲ್ಲ, ಅದ ಕರೆಕ್ಟಾಗಿರೋ ಯಾರು ಆರೋಪಿಗಳು ಅಂತ ಅನ್ಕೊಂತಾರೋ, ಕರೆಕ್ಟಾಗಿ ಯಾವ್ದು ಜಡ್ಜ್ ತೀರ್ಮಾನ ಮಾಡ್ತಾರೋ ಅದೆಲ್ಲ ಸೇರಿ ಒಂದು ನ್ಯಾಯ ಸಿಕ್ಕಿದಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ಚಿತ್ರರಂಗನೂ ಅಷ್ಟೇ ಖುಷಿ ಪಡುತ್ತೆ ಸರ್. ಯಾಕಂದ್ರೆ ಆ ಫ್ಯಾಮಿಲಿಗಾಗ್ಲಿ ಎಲ್ಲರಿಗೂ ಒಂದು ನ್ಯಾಯ ಸಿಗಬೇಕು. ಯಾವತ್ತೂ ನಾವೊಂದು ಹೇಳ್ತೀನಿ ಕೇಳಿ, ನಾವು ಕೆಲವು ಟೈಮ್ ಆಸ್ಪತ್ರೆಗೆ ಹೋಗ್ತೀವಲ್ಲ, ಆಸ್ಪತ್ರೆಗೆ ಹೋದಾಗಲೂ ಇಲ್ಲಿ ಏನೋ ನೋವು ಬರ್ತಾರ ಇನ್ನೊಂದೇನೋ ಆಗ್ಬೇಕಾದ್ರೆ ನಾವು ಬೇಡ್ಕೊಂಡು ಹೋಗೋದು ಅದು ಆಗದೆ ಇರಲಿ ಅಂತ ಅಷ್ಟೇ ತಾನೆ. ಆಗದೆ ಇರಲಿ ಅಂದಾಗ ಅಲ್ಲಿ ರಿಪೋರ್ಟ್ ಬಂದಾಗ ಅದಲ್ಲ ಅಂತಂದ್ರೆ ಖುಷಿ ಖುಷಿಯಾಗಿ ಮನೆಗೆ ಹೋಗ್ತೀವಿ. ಆಗಿದೆ ಅಂತ ಬಂದಾಗ ಏನು ಮಾಡ್ಬೇಕಾಗುತ್ತೆ, ಟ್ರೀಟ್ಮೆಂಟ್ ತೊಗೊಬೇಕಾಗುತ್ತೆ. ನಾನು ಇವಾಗ ಆ ಹಂತದಲ್ಲಿದ್ದೀನಿ. ಸಿ, ಜಸ್ಟಿಸ್ ಬೇರೆ, ಫ್ರೆಂಡ್ಶಿಪ್ ಬೇರೆ, ರಿಲೇಷನ್ಶಿಪ್ ಬೇರೆ, ಇದೊಂದು ಬೇರೆ. ನಾನು ಇವತ್ತಿಂದ ಅಲ್ಲಪ್ಪ, ನಾನು ಯಾವತ್ತಿಂದ ಯಾರ ಬಗ್ಗೆ ಏನು ಮಾತಾಡೋದನ್ನಲ್ಲ, ನನಗೆ ಬೇಕಾಗಿಲ್ಲ. ಚಿತ್ರರಂಗದಲ್ಲಿ ಅಂದಾಗ ಈ ಚಿತ್ರರಂಗ ನಾನು ಸೇರ್ಪಡೆ ಆಗಿರೋದ್ರಿಂದ ಚಿತ್ರರಂಗದ ಮೇಲೆ ಒಂದು ಕಪ್ಪು ಚಿಕ್ಕೆ ಬರೋದು ನಮಗೂ ಇಂಟ್ರೆಸ್ಟ್ ಇಲ್ಲ, ನಮಗೆ ಇಷ್ಟ ಇಲ್ಲ. ಇಲ್ಲಿ ತುಂಬಾ ಜನ ಸೇರಿ ತ್ಯಾಗಗಳನ್ನ ಮಾಡಿ ದುಡ್ದಿದ್ದಕ್ಕೆ ಕನ್ನಡ ಚಿತ್ರರಂಗ ಇವತ್ತು ಬಂದು ನಿಂತಿದೆ. ಎಷ್ಟೋ ವರ್ಷಗಳ ಇತಿಹಾಸ ಇದು. ಯಾವುದೋ ಒಂದರಿಂದ ಹೆಸರು ಹಾಳಾಗೋದು ತಪ್ಪಾಗುತ್ತೆ. ಅದಕ್ಕೆ ನಮ್ಗೆಲ್ಲರ ಆಸೆ ಆದಷ್ಟು ಬೇಗ ಇದಕ್ಕೊಂದು ನ್ಯಾಯ ಸಿಗಲಿ, ತೀರ್ಪು ಸಿಗಲಿ. ನಿಮ್ಮಷ್ಟೇ ಖುಷಿ ನಾವು ಪಡ್ತೀವಿ. ಅಕಸ್ಮಾತ್ ಆರೋಪಿಗೆ ಆರೋಪಿ ಯಾರು ಅಂತ ಹೇಳೋದಕ್ಕೆ ಜಡ್ಜ್ ಅಂತ ಒಬ್ರು ಕೂತ್ಕೋತಾರೆ, ಅದಕ್ಕೆ ನಾವು ತಲೆ ಬಾಗಬೇಕಾಗುತ್ತೆ. ಸೊ ಇಲ್ಲಿ ಯಾರು ನಾವು ಸೆಲೆಬ್ರಿಟಿಗಳು ಅಂದ ತಕ್ಷಣ ಮಾತ್ರಕ್ಕೆ ನಾವು ಯಾರು ದೇವರಲ್ಲ. ದಯವಿಟ್ಟು ಆ ಥರ ಟ್ರೀಟು ಮಾಡಬೇಡಿ, ಆ ಥರ ಅನ್ಕೊಂಡು ಬೇಡಿ. ಆ್ಯಂಡ್ ನಾವು ಮಾಡೋದೆಲ್ಲ ಸರಿನೇ ಮಾಡಬೇಕು ಅನ್ನೋ ಅಂಥ ಒಂದು ಪ್ರೆಷರು ನಮ್ಮಲ್ಲಿ ಹಾಕಬೇಡಿ ಆಗುತ್ತೆ. ಯಾಕಂದರೆ ತಪ್ಪುಗಳನ್ನು ಮಾಡೋನೇ ಮನುಷ್ಯ, ಫ್ಲಾಪ್ಗಳು ಕೊಡೋನೇ ಹೀರೋ ಸರ್. ಕಲಿಯೋಣ, ಮುಂದೋಗೋಣ. ಓಕೆ, ಕಲ್ಸೋದಕ್ಕಲ್ಲ ಸರ್ ನಾನು ಬಂದಿರೋದು, ಕಲಿಯೋ.
ಸುದೀಪ್ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಇವತ್ತು ನಟ ಉಪೇಂದ್ರ ಸಾಮಾಜಿಕ ಜಾಲತಾಣಗಳಲ್ಲಿ darshan ಕೃತ್ಯದ ಬಗ್ಗೆ ಬೇಸರ ಹೊರಹಾಕಿದ್ರು. darshan ಪ್ರಕರಣವನ್ನ ಭಾರತವೇ ಬೆರಗಾಗಿ ನೋಡ್ತಾ ಇದೆ. ಜನ ನಿಷ್ಪಕ್ಷಪಾತವಾದ ನಿರ್ಣಯ, ನ್ಯಾಯಕ್ಕಾಗಿ ಕಾಯ್ತಿದ್ದಾರೆ. darshan ಅಭಿಮಾನಿಗಳಲ್ಲಿ ಆತಂಕ, ಅನುಮಾನಗಳು ಕಾಡ್ತಿವೆ. ಪೊಲೀಸರು ವಿಡಿಯೋ ಸಾಕ್ಷಿಗಳನ್ನ ಬಹಿರಂಗಪಡಿಸಬೇಕು, ದಾಖಲೆಗಳು ಸಾಕ್ಷಿಗಳನ್ನ ಸಾರ್ವಜನಿಕರ ಮುಂದಿಡಬೇಕು. ಇದೆಲ್ಲ ಆಗ್ಬೇಕಾದ್ರೆ ಕಾನೂನು ಸುಧಾರಣೆಗಳು ಆಗಬೇಕು ಅಂತ ಪೋಸ್ಟ್ ಹಾಕಿದ್ದಾರೆ. ನಟ ಉಪೇಂದ್ರ ಅವರ ಪ್ರಕಾರ ಕೊಲೆ ಪ್ರಕರಣದ ವಿಡಿಯೋಗಳು ಹೊರಬಂದ್ರೆ ಜನರಿಗೆ ಸತ್ಯ ಗೊತ್ತಾಗುತ್ತೆ. ಆರೋಪಿಗಳ ಹೀನ ಕೃತ್ಯ ಹೇಗೆಲ್ಲ ಇತ್ತು ಅನ್ನುವಂಥದ್ದು ಜಗತ್ತಿಗೆ ಗೊತ್ತಾಗುತ್ತೆ ಅನ್ನೋದು, ಇದು ಸಾಧ್ಯನಾ ಅನ್ನೋದು ಸದ್ಯಕ್ಕಿರುವಂತ ಕುತೂಹಲ. darshanಗೆ ನಿರ್ಮಾಪಕ ಉಮಾಪತಿ ವಾರ್ನಿಂಗ್.
ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಯಿಂದ ಏಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ? ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ? ಗುಮ್ಮಿಸ್ಕೋಬೇಡ, ಎಲ್ಲೋ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು.
ಜೀವನದಲ್ಲಿ ಎಲ್ಲಾರು ನಮ್ಗೆ ಹೊಗಳ್ಬೇಕು, ಎಲ್ಲಾರು ನಮ್ಗೆ ಮರ್ಯಾದೆ ಕೊಡ್ಬೇಕು ಅನ್ನೋದೇನಿಲ್ಲ ಸರ್. ಆ ಮರ್ಯಾದೆ ಸಂಪಾದನೆ ಮಾಡೋಣ. ಇವತ್ತು ನಾನು ತಗಡೆ ಇರ್ಬೋದು, ನಾಳೆ ದಿವಸ ಚಿನ್ನದ ತಗಡ ಹಾಕ್ತೀನಿ ಸರ್. ಸೊ ನೋಡೋಣ, ಈ ಸಮಯ ಸಂದರ್ಭ ಎಲ್ಲದಕ್ಕೂ ಉತ್ತರ ಕೊಡ್ತದೆ. ಹಿಂಗೇ ಜೀವನ ಇರಲ್ಲ, ಎಲ್ಲ ಒಂದ್ ಕಡೆ ಹಿಂಗ್ ಬೀಳ್ತದೆ.
ಕಾಟೇರ ಸಿನಿಮಾದ ಐವತ್ತು ದಿನದ ಸಕ್ಸಸ್ ಪಾರ್ಟಿಯಲ್ಲಿ ನಿರ್ಮಾಪಕ ಉಮಾಪತಿಗೆ darshan ಅಯ್ಯೋ ತಗಡೆ, ನಿನಗೆ ರಾಬರ್ಟ್ ಕತೆ ಕೊಡಿಸಿದ್ದೆ ನಾನು, ಯಾಕೆ ನಮ್ಮತ್ರ ಬಂದು ಗುಮಸ್ಕೋತೀಯ ಅಂದಿದ್ರು. ಇದಕ್ಕೆ ನಿರ್ಮಾಪಕ ಉಮಾಪತಿ ತಗಡು ಯಾರಂತ ಕಾಲ ನಿರ್ಣಯಿಸುತ್ತೆ ಅಂತ ಹೇಳಿದ್ರು. ಇವತ್ತು ಮೇಲಿದ್ದವರು ನಾಳೆ ಕೆಳಗೆ ಬರಲೇಬೇಕು ಅನ್ನುವಂಥ ವಿಡಿಯೋ ವೈರಲ್ ಆಗಿತ್ತು. ಈಗ ಇದೇ ಉಮಾಪತಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕಿದ್ದಾರೆ. ತಾಳ್ಮೆ ಕೆಲವೊಮ್ಮೆ ಶಕ್ತಿ, ತಗಡು ಯಾರು ಗೊತ್ತಾಯ್ತಾ ಅಂತಲೂ ಟೆಕ್ಸ್ಟ್ ಹಾಕಿದ್ದಾರೆ. darshan ವಿರುದ್ಧ ಮೋಹಕ ತಾರೆ ರಮ್ಯಾ ಸರಣಿ ಪೋಸ್ಟ್.
Darshan and gang arrest ಆದ ಮರುದಿನದಿಂದಲೂ ಕೂಡ ನಟಿ ರಮ್ಯಾ ಆಕ್ರೋಶ ತಣ್ಣಗಾಗಿಲ್ಲ. darshan ವಿರುದ್ಧ ಯಾರೇ ಅಭಿಮಾನಿ ಪೋಸ್ಟ್ ಮಾಡ್ಲಿ, ಎಲ್ಲವನ್ನು ಎಕ್ಸ್ ಪೋಸ್ಟ್ನಲ್ಲಿ ರಮ್ಯಾ ರೀಟ್ವೀಟ್ ಮಾಡ್ತಿದ್ದಾರೆ. ಕರ್ನಾಟಕ ಪೊಲೀಸರಿಗೆ ಹ್ಯಾಟ್ಸ್ ಆಫ್ ಅಂತ ಒಂದು post, D C P Girish, A C P Chandan Kumar ಟೀಮ್ಗೆ ಸಲಾಂ, ಕಾನೂನು ಮೀರಿ ಯಾರು ಇಲ್ಲ ಅಂತ ಮತ್ತೊಂದು ಪೋಸ್ಟ್, darshanಗೆ ಮರಣದಂಡನೆ ಆಗ್ಬೇಕು ಅನ್ನೋದು. ಹೀಗೆ ಸಾಲು ಸಾಲು ಪೋಸ್ಟ್ ರೀಟ್ವೀಟ್ ಮಾಡ್ತಾನೆ ಇದ್ದಾರೆ. darshanಗೆ ಅಂದುಕೊಂಡಷ್ಟು ಅಭಿಮಾನಿ ಬಳಗವಿಲ್ಲ. darshan ಸುತ್ತ ಇರೋರೆಲ್ಲ ನಟೋರಿಯಸ್ಗಳು, ರೌಡಿಗಳು ಅಂತಲೂ ಕೂಡ ಆಕ್ರೋಶವನ್ನು ಹೊರಹಾಕಿದ್ರು. darshan ಹೊಗಳು ಭಟ್ಟರು ಎಲ್ಲಿ? ವೈರಲ್ ಆಗ್ತಾ ಇದೆ ಅಭಿಮಾನಿಗಳ ಪೋಸ್ಟ್. darshan ಎಲ್ಲೇ ಹೋದ್ರೂ ಕೂಡ ಆತನ ಜೊತೆಗೆ ಅನೇಕ ನಾಯಕ ನಟರು ಜೊತೆ ಇರ್ತಾ ಇದ್ರು. ಈಗ ಕೊಲೆ ಕೇಸ್ನಲ್ಲಿ ಅಂಧರಾಗ್ತಾ ಇದ್ದಂತೆ ಎಲ್ಲಿ ಹೋದ್ರು ಅಂತ ಅಭಿಮಾನಿಗಳೇ ಪ್ರಶ್ನೆ ಮಾಡ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಂತೂ ಚಿತ್ರ ವಿಚಿತ್ರವಾಗಿ darshan ವಿರುದ್ಧ ಪೋಸ್ಟ್ಗಳು ಹರಿದಾಡ್ತಾ ಇದ್ದಾವೆ. Bureau report, news eighteen Kannada. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.